ನಿಮ್ಮ ಮನೆಯ ಯಾವುದೇ ಆಚರಣೆಯನ್ನು ಮನತುಂಬಿ ಕಣ್ತುಂಬಿಸುವಂತೆ ಅದ್ಧೂರಿಯಾಗಿ ಆಚರಿಸಬೇಕೆಂಬ ಆಸೆ ನಿಮ್ಮದಾಗಿದ್ದರೆ ತಡ ಮಾಡದೆ ಇವರನ್ನು ಒಮ್ಮೆ ಸಂಪರ್ಕಿಸಿ. MC Shoots and Events Professional Studio and Event Management Company. ಹಾಗೂ ಮೊಟ್ಟ ಮೊದಲ ಬಾರಿಗೆ ನಮ್ಮ ಚಿಂತಾಮಣಿಯಲ್ಲೇ indoor high equipments with modeling shoots, born baby shoots, baby shoots with 20+ themes and all facilities ಹಾಗೂ ಎಲ್ಲಾ ರೀತಿಯ ಶೂಟ್ಸ್ನ ಸಹ ಇವರು ಮಾಡುತ್ತಾರೆ. ಸ್ಥಳ One Town Police Station opposite, ಪತ್ರಕರ್ತರ ಭವನ, second floor. Don't copy the trends, make your own trends.
ಸಣ್ಣ ನಗರ ಹಾಗೂ ಗ್ರಾಮಾಂತರ ಪ್ರದೇಶಗಳಲ್ಲಿನ ಮಕ್ಕಳಿಗೆ ಹೆಚ್ಚಿನ ಆತ್ಮಸ್ಥೈರ್ಯವನ್ನು ತುಂಬತಕ್ಕಂಥ ನಿಟ್ಟಿನಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲ ಬದಲಾವಣೆಗಳನ್ನು ಮಾಡಲಾಗುತ್ತಿದ್ದು, ವಿದ್ಯಾರ್ಥಿಗಳು ದಾನಿಗಳ ಸಹಕಾರ ಹಾಗೂ ಸರ್ಕಾರ ನೀಡುವ ಸೌಲಭ್ಯವನ್ನು ಸದ್ಬಳಕೆ ಮಾಡಿಕೊಂಡು ಉತ್ತಮ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ಪಡೆಯಬೇಕೆಂದು ಉನ್ನತ ಶಿಕ್ಷಣ ಸಚಿವ ಡಾ.MC ಸುಧಾಕರ್ ರವರು ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ಚಿಂತಾಮಣಿ ನಗರದ ವೆಂಕಟಗಿರಿ ಕೋಟೆಯಲ್ಲಿನ ಸರ್ಕಾರಿ ನೂತನ ಪ್ರೌಢಶಾಲೆಯಲ್ಲಿ ಓಸಾಟ್ Educational Charitable Trust Bengaluru, One School at a Time ಸಹಯೋಗದಲ್ಲಿ ಆರು ಶಾಲಾ ಕೊಠಡಿಗಳು ಮತ್ತು ಶೌಚಾಲಯ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಉನ್ನತ ಶಿಕ್ಷಣ ಸಚಿವ ಡಾ.MC ಸುಧಾಕರ್ ಅವರು ಭಾಗವಹಿಸಿ ಓಸಾಟ್ ಸಂಸ್ಥೆಯವರೊಂದಿಗೆ ಕೊಠಡಿಗಳ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿ, ಶಿಕ್ಷಣ ಕ್ಷೇತ್ರದಲ್ಲಿ ಇಂದು ಬಹಳ ದೊಡ್ಡ ಮಟ್ಟದಲ್ಲಿ ಬದಲಾವಣೆಯಾಗುತ್ತಿದ್ದು, ಸ್ಪರ್ಧಾತ್ಮಕ ಜಗತ್ತಿನಲ್ಲಿನ ನಮ್ಮ ದೇಶದ ಮಕ್ಕಳು ದೊಡ್ಡ ಮಟ್ಟದಲ್ಲಿ ಜಗತ್ತಿನ ಬೇರೆ ಬೇರೆ ಮುಂದುವರೆದ ರಾಷ್ಟ್ರಗಳಲ್ಲಿ ನಮ್ಮ ಛಾಪನ್ನು ಮೂಡಿಸುವಂಥ ನಿಟ್ಟಿನಲ್ಲಿ ತಮ್ಮ ಪ್ರತಿಭೆಯನ್ನು ವ್ಯಕ್ತಪಡಿಸುವುದನ್ನು ನಾವು ನೋಡಿದ್ದೇವೆ. ನಮ್ಮ ದೇಶದ ಜನಸಂಖ್ಯೆಯನ್ನು ನೋಡಿದಾಗ ಈಗಿನ ಕಾಲಕ್ಕೆ ನಿರೀಕ್ಷಿತ ಮಟ್ಟಕ್ಕೆ ನಾವು ಗುಣಮಟ್ಟದ ಶಿಕ್ಷಣ ಕೊಡಲು ಆಗುತ್ತಿಲ್ಲ. ಈ ನಿಟ್ಟಿನಲ್ಲಿ ಶಿಕ್ಷಣದ ವೇಗವನ್ನು ಹೆಚ್ಚಿಸಲು ಹೈಸ್ಕೂಲ್ನಿಂದಲೇ ಸಾಧ್ಯವಾದರೆ ಜೂನ್ ಅಥವಾ ಜುಲೈ ತಿಂಗಳಿನಿಂದ ಒಂದು ಹೊಸ ಪ್ರಯೋಗವನ್ನು ಮಾಡುವುದು ನನ್ನ ಉದ್ದೇಶವಾಗಿದ್ದು, ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿ ಅನುದಾನದಲ್ಲಿ ಚಿಂತಾಮಣಿ ತಾಲೂಕಿನ 19 ಹೈಸ್ಕೂಲ್ಗಳಲ್ಲಿ ಸ್ಮಾರ್ಟ್ ಟಿವಿಗಳನ್ನು ಅಳವಡಿಸಲಾಗುವುದರ ಮೂಲಕ ಸಾಕಷ್ಟು ಬದಲಾವಣೆಯನ್ನು ಮಾಡುವುದರ ಜೊತೆಗೆ ಕೌಶಲ್ಯ ಅಭಿವೃದ್ಧಿಗಾಗಿ ಕೌಶಲ್ಯ ತರಬೇತಿ ಕಾರ್ಯಗಳನ್ನು ಮಾಡುವುದರ ಜೊತೆಗೆ ಮುಂದಿನ ದಿನಗಳಲ್ಲಿ ಶಾಲಾ ಕಾಲೇಜುಗಳಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಮಾಡಲಾಗುತ್ತಿದ್ದು, ವಿದ್ಯಾರ್ಥಿಗಳು ದಾನಿಗಳು ಹಾಗೂ ಸರ್ಕಾರ ನೀಡುವ ಸೌಲಭ್ಯಗಳನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು. ಇಂದು ಸರ್ಕಾರಿ ನೂತನ ಪ್ರೌಢಶಾಲೆಯಲ್ಲಿ ಶಾಲಾ ಕೊಠಡಿಗಳನ್ನು ನಿರ್ಮಾಣ ಮಾಡಲು ಮುಂದಾಗಿರುವ ಓಸಾಟ್ ಸಂಸ್ಥೆಯವರಿಗೆ ಹಾಗೂ ದಾನಿಗಳಾದ ರಂಗಾರೆಡ್ಡಿರವರ ಕುಟುಂಬಕ್ಕೆ ಬಡ ವಿದ್ಯಾರ್ಥಿಗಳ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಇಒ ಆನಂದ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾದೇವಿ, ಓಸಾಟ್ ಸಂಸ್ಥೆಯ ಉಷಾ ಶೆಟ್ಟಿ, ವೀರಣ್ಣಗೌಡ, ಪ್ರಸಾದ್, ನಗರಸಭಾ ಸದಸ್ಯರಾದ ಜೈಬಿ ಮುರಳಿ, ಹರೀಶ್, ರೆಡ್ಡಪ್ಪ, ಜಗನ್ನಾಥ್, ರಾಜಾಚಾರಿ, ಮುಖಂಡರಾದ ಬಾಬುರೆಡ್ಡಿ, ವೆಂಕಟರಮಣಪ್ಪ, ನಾಗೇಂದ್ರ, ಆಂಜಪ್ಪ, ಉಮೇಶ್, ಸಾಯಿ, ಜಬೀವುಲ್ಲಾ, ಎಸ್ಡಿಎಂಸಿ ಅಧ್ಯಕ್ಷ ಗುರಪ್ಪ, ಶಾಲೆಯ ಮುಖ್ಯ ಶಿಕ್ಷಕ ಮಂಜುನಾಥ್, ಬಿಆರ್ಸಿ ಕೋಆರ್ಡಿನೇಟರ್ ವೆಂಕಟರಮಣರೆಡ್ಡಿ ಸೇರಿದಂತೆ ವಿದ್ಯಾರ್ಥಿಗಳು, ಸಾರ್ವಜನಿಕರು ಮತ್ತಿತರರು ಉಪಸ್ಥಿತರಿದ್ದರು.
ಚಿಂತಾಮಣಿಯ ನೂತನ ಪ್ರೌಢಶಾಲೆಯ ಹೊಸ ಆರು ಕೊಠಡಿಗಳು ಮತ್ತು ಶೌಚಾಲಯ ನಿರ್ಮಾಣದ ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ One School at a Time, ಓಸ್ಯಾಟ್ ಅಂತಕ್ಕಂಥ ಒಂದು ಸಂಸ್ಥೆಯವರು ಸುಮಾರು 101ನೆಯ ಒಂದು ಈ ಒಂದು ಸಂಸ್ಥೆಯ ಒಂದು ಶಾಲಾ ಕೊಠಡಿಗಳನ್ನು ನಿರ್ಮಾಣ ಮಾಡ್ತಕ್ಕಂಥ ಈ ಒಂದು ಶುಭ ದಿನ ಇವತ್ತು ಶಂಕುಸ್ಥಾಪನೆಯನ್ನು ನಾವು ನೆರವೇರಿಸಿದ್ದೀವಿ. ನಾನು ಮೊದಲನೇದಾಗಿ ಓಸ್ಯಾಟ್ ಸಂಸ್ಥೆಯ ಎಲ್ಲರಿಗೂ, ಚಿಂತಾಮಣಿ ತಾಲೂಕು ಮತ್ತು ನಗರದ ನಮ್ಮ ಎಲ್ಲ ಜನತೆಯ, ಬಡ ಜನತೆಯ, ಬಡ ಮಕ್ಕಳ ಪರವಾಗಿ ನಾನು ಅವರಿಗೆ ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳು ಮತ್ತು ಕೃತಜ್ಞತೆಗಳನ್ನು ಅವರಿಗೆ ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ. ಮೇಡಮ್ ಅವರು ನೋಡಿ, ಈಗ ಶಿಕ್ಷಣ ಕ್ಷೇತ್ರ ಬಹಳ ದೊಡ್ಡ ಮಟ್ಟದಲ್ಲಿ ಇವತ್ತು ಬದಲಾವಣೆಯನ್ನು ನೋಡ್ತಾ ಇದ್ದೀವಿ. ಭಾಳಷ್ಟು ಇವತ್ತು ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಭಾರತದ, ನಮ್ಮ ದೇಶದ ಮಕ್ಕಳು ಇವತ್ತು ದೊಡ್ಡ ಮಟ್ಟದಲ್ಲಿ ಇವತ್ತು ಜಗತ್ತಿನ ಬೇರೆ ಬೇರೆ ಮುಂದುವರೆದ ರಾಷ್ಟ್ರಗಳಲ್ಲಿ ಕೂಡ ನಮ್ಮ ಛಾಪನ್ನು ಮೂಡಿಸ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಮ್ಮ ಮಕ್ಕಳು ತಮ್ಮ ಪ್ರತಿಭೆಯನ್ನು ವ್ಯಕ್ತಪಡಿಸ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ಆದರೆ ನಮ್ಮ ಜನಸಂಖ್ಯೆ ಏನಿದೆ, 140 ಕೋಟಿಗಿಂತ ಹೆಚ್ಚು ಏನು ಇವತ್ತು ಜನಸಂಖ್ಯೆ ಇದೆ, ಈ ಜನಸಂಖ್ಯೆಯ ಗಾತ್ರವನ್ನು ನಾವು ನೋಡಿದಾಗ ಎಲ್ಲೋ ಒಂದು ಕಡೆ ನಾವು ನಿರೀಕ್ಷಿತ ಮಟ್ಟದಲ್ಲಿ ನಮ್ಮ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ, ಈಗಿನ ಕಾಲಕ್ಕೆ ಬದಲಾಗ್ತಾ ಇರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಶಿಕ್ಷಣವನ್ನು ಕೊಡಲಿಕ್ಕೆ ಎಲ್ಲೋ ವಿಫಲ ಆಗಿದ್ದೀವಿ ಅಂತಕ್ಕಂಥದ್ದು ನನ್ನ ಅನಿಸಿಕೆ. ಅದರಿಂದ ಸರ್ಕಾರಗಳು ಬರ್ತಾ ಇದ್ದಾವೆ, ಹೋಗ್ತಾ ಇದ್ದಾವೆ, ಪ್ರಯತ್ನ ಆಗ್ತಾ ಇದೆ, ಆದರೆ ಆ ವೇಗ ಸಾಲದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಆ ವೇಗವನ್ನು ಹೆಚ್ಚಿಸುವಂಥ ನಿಟ್ಟಿನಲ್ಲಿ ಇವತ್ತು ನಾವು ಈ ಒಂದು ಹೈಸ್ಕೂಲಿಂದನೇ ಬಹುಶಃ ಸಾಧ್ಯ ಆದರೆ ಜೂನಿಂದ, ಜುಲೈಯಿಂದ ಒಂದು ಹೊಸ ಪ್ರಯೋಗವನ್ನು ನಮ್ಮ ಜಿಲ್ಲೆಯಲ್ಲಿ ಮಾಡಬೇಕು ಅಂತಕ್ಕಂಥದ್ದು ನನ್ನ ಉದ್ದೇಶ. ಆ ಕಾರಣಕ್ಕಾಗಿ ಪ್ರಥಮ ತಯಾರಿಯನ್ನು ನಮ್ಮ ತಾಲೂಕಿನಲ್ಲೇ ಪ್ರಾರಂಭ ಮಾಡುವಂಥದ್ದಕ್ಕೆ ನಾವು ಕೈ ಹಾಕಿದ್ದೀವಿ. ಸ್ಮಾರ್ಟ್ TVs, 75 ಇಂಚಿನ ಸ್ಮಾರ್ಟ್ ಟಿವಿಗಳನ್ನು ಸುಮಾರು 19 ಹೈಸ್ಕೂಲ್ಗೆ ಈಗಾಗಲೇ ನಾವು ಇನ್ನು ಬಹುಶಃ 2-3 ದಿವಸದಲ್ಲಿ ಈಗಾಗಲೇ ಇನ್ಸ್ಟಾಲ್ ಆಗಿದೆ. ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅನುದಾನದಲ್ಲಿ ನಾನು ಅದಕ್ಕೆ ಹಣವನ್ನು ಕೊಟ್ಟು ಸುಮಾರು 1,75,000 ಒಂದು ಟಿವಿ ಮತ್ತು UPS. ನಮ್ಗೆ UPS 50,000 ರೂಪಾಯಿ ಆಯಿತು. ಟಿವಿಗಿಂತ ಜಾಸ್ತಿ, ಟಿವಿ ಅಷ್ಟೇ ಸ್ವಲ್ಪ ಹೆಚ್ಚು ಕಮ್ಮಿ. ಆಮೇಲೆ ಕಂಟೆಂಟು ಕೊಡ್ತಾ ಇದ್ದಾರೆ. ಸೊ ಪ್ರತಿಯೊಂದು ಶಾಲೆಯಲ್ಲೂ ಸ್ಮಾರ್ಟ್ ಟಿವಿ, ಯಾಕಂದರೆ ನೀವು ಬೋರ್ಡ್ ಅವಶ್ಯಕತೆಯೇ ಇಲ್ಲ. ಸ್ಮಾರ್ಟ್ ಕ್ಲಾಸ್ ರೂಮು ಇವೆಲ್ಲ ಮತ್ತೊಂದು ಮಗ್ದೊಂದು ಪ್ರೊಜೆಕ್ಷನ್ ಸಿಸ್ಟಮ್ಮು, ಸ್ಕ್ರೀನು ಮತ್ತು ಅದ್ರ ಮೇಲೆ ಬರೀತಕ್ಕಂಥದ್ದು ಇವೆಲ್ಲ, ಲ್ಯಾಪ್ಟಾಪ್ ಇಟ್ಕೊಳೋದು, ಕಂಪ್ಯೂಟರ್ ಇಟ್ಕೊಳೋದು, ಇವೆಲ್ಲ ಹೋಗಿ ಇವತ್ತು ನೇರವಾಗಿ ಇವತ್ತು ಇಂಟರ್ನೆಟ್ ಫೆಸಿಲಿಟಿ ವ್ಯವಸ್ಥೆ ಆಗಿಬಿಟ್ರೆ ಇವತ್ತು ನೇರವಾಗಿ ನಾವು ಯಾವ್ದು ಬೇಕಾದ್ರೆ ಕಂಟೆಂಟ್ ಡೌನ್ಲೋಡ್ ಮಾಡ್ಕೋಬೋದು, ಏನು ಬೇಕಾದ್ರೂ ನೋಡ್ಲಿಕ್ಕೆ ಅವಕಾಶ ಆಗುತ್ತೆ. ಆಮೇಲೆ ಕಂಟೆಂಟ್ ಇವತ್ತು ನಮ್ಮ ಏನು ಪಠ್ಯಗಳಲ್ಲಿ ಏನಿದೆ ವಿಷಯ ಅದನ್ನು ಕೊಡುವಂಥದ್ದಾಗಿದೆ. ಬಹುಶಃ ಅದು ಚೆಕ್ ಮಾಡ್ತೀವಿ, ದ್ವಿಭಾಷೆದಲ್ಲಿ ಇದೆಯಾ ಬರೀ ಕನ್ನಡದಲ್ಲಿ ಇದೆಯಾ ಅಂತಕ್ಕಂಥದ್ದು ಒಂದು. ಅದನ್ನು ದ್ವಿಭಾಷೆ ಇದೆಯಾ ಚೆಕ್ ಮಾಡ್ಬೇಕು. ಇಲ್ಲ, ಎರಡು ಲ್ಯಾಂಗ್ವೇಜಲ್ಲೂ ಸೈಮಲ್ಟೇನಿಯಸ್ ಬರ್ತದ. ಸೊ ಈಗ ಈ ರೀತಿಯಾಗಿ ಇವತ್ತು ನಾವು ಹಲವಾರು ಪ್ರಯತ್ನಗಳನ್ನು ನಮ್ಮ ಜಿಲ್ಲೆಯಲ್ಲೇ ಪ್ರಾರಂಭ ಮಾಡಬೇಕು ಅಂತಕ್ಕಂಥದ್ದಿದೆ. ಯಾಕಂದರೆ ಮಕ್ಕಳಿಗೆ ಸಣ್ಣ ವಯಸ್ಸಿನಲ್ಲಿ, ವೆಂಕಟರಾಮ್ ರೆಡ್ಡಿ ನಲ್ಲೇ ತಮ್ಮ ಮನಸ್ಸುಗಳಲ್ಲಿ ನಾನು ಇಂಥ ಅಧಿಕಾರಿ ಆಗಬೇಕು, ನಾನು ಇಂಥ ಒಂದು ಪ್ರಯತ್ನ ಮಾಡ್ಬೋದು, ನಾನು ಅಣುವಿಜ್ಞಾನಿ ಆಗ್ಬೋದು, ನಾನು ಬಾಹ್ಯಾಕಾಶ ವಿಜ್ಞಾನಿ ಆಗ್ಬೋದು, ಇನ್ನು ಬೇರೆ ಬೇರೆ ರೀತಿಯಲ್ಲಿ ನಾನು IAS officer ಆಗಬೇಕಾದ್ರೆ ಏನು ನಾನು ಪರಿಣಿತಿಯನ್ನು ಏನು ಓದಬೇಕಾಗತ್ತೆ, ಇಲ್ಲ ಬೇರೆ ನಾನು ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕಾದ್ರೆ ಏನು, ಇವೆಲ್ಲವನ್ನ. ಮತ್ತು ಈಗ ಸೀಮಿತವಾಗಿ ಡಾಕ್ಟ್ರು ಇಂಜಿನಿಯರ್ಸು ಬಗ್ಗೆ ಸೀಮಿತವಾಗಿಲ್ಲ. ಇವತ್ತು ಬ್ಯಾಂಕ್ಗಳಲ್ಲಿ ಉದ್ಯೋಗ ಇದೆ, ಇವತ್ತು ದೊಡ್ಡ ದೊಡ್ಡ ರಿಟೇಲ್. ಈಗ ನಮಗೆ ಆರ್ಥಿಕ ಚೈತನ್ಯ ಇಲ್ಲದೆ ಅಂತ ಸಂದರ್ಭದಲ್ಲಿ ನಾವು ಏನು ಓದಿದ್ರೆ ಒಂದು ಗೌರವಯುತವಾಗಿ ಒಂದು ಕೆಲಸವನ್ನು ಪಡ್ಕೊಂಡು ಮನೆ ನಮ್ಮ ತಂದೆ ತಾಯಿಗಳ ಮಾನ ಮರ್ಯಾದೆ ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಗೌರವಯುತವಾದಂಥ ಒಂದು ಉದ್ಯೋಗ ಮಾಡುವಂಥದ್ದಕ್ಕೆ ಏನು ಅವಕಾಶ ಆಗುತ್ತೆ, ಇವೆಲ್ಲವನ್ನ ಚರ್ಚೆ ಮಾಡಿದ್ದೀನಿ. ಅವರು ಹಾರ್ಡ್ ಕಾಪಿ ಮುಖಾಂತರ ಒಂದು ಸಿಲೆಬಸ್ ಅನ್ನ, they have designed syllabus. I was surprised to see that. ಬಹಳಷ್ಟು ಕ್ವಶನ್ ಇರ್ತಾರ, ಯಾರ್ಯಾರು ಕೆಲವು ಕ್ಷೇತ್ರಗಳಲ್ಲಿ ಏನು ಸಾಧನೆಯನ್ನು ಮಾಡಿದ್ದಾರೆ ಅವ್ರ ಬಗ್ಗೆ ಕಿರು ಪರಿಚಯ, ಅವರು ಏನು ಅಧ್ಯಯನ ಮಾಡಿ ಇವತ್ತು ಆ ಒಂದು ಕ್ಷೇತ್ರದಲ್ಲಿ ಹೆಸರನ್ನು ಮಾಡಿರ್ತಕ್ಕಂಥದ್ದಕ್ಕೆ ಸಾಧ್ಯ ಆಯಿತು, ಈ ರೀತಿ ಎಲ್ಲ ಒಂದು ಮಾಡಿದ್ದಾರೆ. ನಾನು ಅದನ್ನು ಡಿಜಿಟಲ್ ಫಾರ್ಮೆಟಲ್ಲಿ ಬೇಕು ಅಂತ ಕೇಳ್ತಾ ಇದ್ದೇನೆ. ಯಾಕಂದರೆ ಮತ್ತೆ ತಮ್ಮ ಮೇಲೆ ಪುಸ್ತಕ ಮತ್ತೊಂದು ಹೊರೆ ಹಾಕೋದಕ್ಕಿಂತ ಮತ್ತೆ ಅದರಲ್ಲಿ ಅಸೆಸ್ಮೆಂಟು ಇದೆ. ಬರೀ ಸುಮ್ಮನೆ ಅಂದರೆ ಅಸೆಸ್ಮೆಂಟ್ ಅಂದರೆ ಅದು ನಿಮಗೆ ನಾಳೆ ಬೆಳಗ್ಗೆ ಪರೀಕ್ಷೆಯಲ್ಲಿ ಅದ್ರ ಬಗ್ಗೆ ಕೇಳ್ತಾರೆ ಅಂತಲ್ಲ, ಹೆಚ್ಚುವರಿಯಾಗಿ ತಮಗೆ ಜ್ಞಾನವನ್ನು ಕೊಡಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಈ ರೀತಿಯಂಥ ಆಲೋಚನೆಗಳನ್ನು ಮಾಡಿಕೊಂಡು ಬದಲಾವಣೆ ತರಬೇಕು ಅಂತಕ್ಕಂಥ ಉದ್ದೇಶ ನಮ್ಮಲ್ಲಿದೆ. ಅದನ್ನು ಮಾಡ್ತೀವಿ, ಖಂಡಿತ ನಾನು ಮಾಡೇ ಮಾಡ್ತೀನಿ ಅದನ್ನು, ಎರಡು ಮಾತಿಲ್ಲ. ಯಾಕಂದರೆ ಈಗಾಗಲೇ ಇಷ್ಟೆಲ್ಲ ಸ್ಮಾರ್ಟ್ ಕ್ಲಾಸ್ ರೂಮ್ಸ್ ಈಗ ತಮ್ಮ ಶಾಲೆ ಕೂಡ ಇವತ್ತು ಸೇರಿದೆ. ನಾನು ಮತ್ತೊಬ್ಬರು NGOನ ಇಟ್ಕೊಂಡು ನಮ್ಮ ಆದರ್ಶ ಶಾಲೆ ಸಿದ್ದೇಪಲ್ಲಿ ಹತ್ರ, ಅಲ್ಲಿಗೆ ಸುಮಾರು ಒಂದು ಸೋಲಾರ್ ಪ್ಯಾನೆಲ್ಸ್ ಹಾಕ್ಸಿದ್ದೀವಿ, ಹಾಕ್ಸ್ತಾ ಇದ್ದೀವಿ. ಒಂದು ಕಂಪ್ಯೂಟರ್ಸು ಹಾಕ್ಸ್ತಾ ಇದ್ದೀವಿ. 20 ಕಂಪ್ಯೂಟ್ರಾ?
14 ಕಂಪ್ಯೂಟ್ರು ಇದನ್ನು NGO ಮುಖಾಂತರ ಇಲ್ಲಿ ಮಾಡಿಸ್ತಾ ಇದ್ದೀನಿ. ಗುಡುಬಂಡೆಯಲ್ಲಿ ಒಂದು ಶಾಲೆಯಲ್ಲಿ ಮಾಡ್ತಾ ಇದ್ದೀವಿ. ಇದು ನನ್ನ ಸಂಪರ್ಕದಲ್ಲಿ ನನ್ನ ಸ್ನೇಹ, ನನಗೆ ಪರಿಚಯ ಇರ್ತಕ್ಕಂಥವ್ರ ಮುಖಾಂತರ ಮಾಡಿಸ್ತಾ ಇದ್ದೀವಿ. ಬಹುಶಃ ಮುಂದಿನ ದಿನಗಳಲ್ಲಿ ಬಹಳಷ್ಟು ಜನ ಈ ರೀತಿ ಸಹಕಾರ ಕೊಡಲಿಕ್ಕೆ ತಯಾರಿದ್ದಾರೆ. ನಾವು ಅವ್ರನ್ನ ಉಪಯೋಗಿಸ್ಕೋಬೇಕಾಗುತ್ತೆ. ಖಂಡಿತ ಅದನ್ನು ನಾನು ಎಲ್ಲ ಸರ್ಕಾರನೇ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಆದರೆ ನಾವು ಯಾವ ರೀತಿ ಮುಂದೆ ಸಾಗಬೇಕು ಅಂತಕ್ಕಂಥದ್ರ ದೃಷ್ಟಿಯಿಂದ ಇವೆಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ. ಹೀಗೆ ಇದನ್ನು
SNR academy ಶಾಲೆ, ವಾರ್ಡ್ ನಂಬರ್ 2, ಆಶ್ರಯ ಬಡಾವಣೆ, ಚಿಂತಾಮಣಿ. ನಮ್ಮ ಶಾಲೆಯಲ್ಲಿ 2024-25ನೇ ಸಾಲಿಗೆ ನರ್ಸರಿಯಿಂದ 10ನೇ ತರಗತಿಯವರೆಗೂ ದಾಖಲಾತಿಗಳು ಪ್ರಾರಂಭವಾಗಿವೆ. ಇಂದೇ ಸಂಪರ್ಕಿಸಿ. SNR academy ಶಾಲೆ, ವಾರ್ಡ್ ನಂಬರ್ 2, ಆಶ್ರಯ ಬಡಾವಣೆ, ಚಿಂತಾಮಣಿ.
Hey guys, welcome to SNR Academy. This is Madhurima.
This is Mokshita.
And we'll be your two guides for today. So let's move on.
Welcome to SNRA.
Imagine a school that can educate you from all the levels, preschool all the way to the senior high school.
The preschool department is committed to provide a happy and stimulating environment for students for holistic development.
Education is not the preparation of life. Education itself is the life. Here SNRA, we started in the year in 2017. Our main motto is to give the world-class education the rural area, the suburban area like our Chintamani. Here at SNRA, we are following the Finland-based education system. So Finland-based education system is considered to be as the world best education system. It is activity-based. The children are taught on the activities along their curricular. The teachers also trained with the activities and they are child friendly. Here we are creating the stress-free environment for the children. We are following this education along with the co-curricular activities like karate, dance, yoga and skatings and classical dance also.
ಮತ್ತು ಬದಲಾವಣೆಗಳು ತರಬೇಕು ಅಂತಕ್ಕಂಥದ್ದು, ಆತ್ಮಸ್ಥೈರ್ಯವನ್ನು ಮುಖ್ಯವಾಗಿ ಗ್ರಾಮೀಣ ಪ್ರದೇಶ, ಸಣ್ಣ ನಗರಗಳಿಂದ ಹೋಗ್ತಕ್ಕಂಥ ಮಕ್ಕಳಲ್ಲಿ ಹೆಚ್ಚಿನ ಆತ್ಮಸ್ಥೈರ್ಯವನ್ನು ತುಂಬತಕ್ಕಂಥ ನಿಟ್ಟಿನಲ್ಲಿ ನಾವು ಇಷ್ಟೆಲ್ಲ ಕೆಲವು ಬದಲಾವಣೆಗಳು ತರುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದರಿಂದ ದಯವಿಟ್ಟು ಇದರೆಲ್ಲ ಸದುಪಯೋಗ ಪಡ್ಕೋಬೇಕು. ನಾನು ಮತ್ತೊಮ್ಮೆ OSAT, one school at a time, OSAT ಅಂತ ಏನಿದೆ ಅವರ ಸಂಸ್ಥೆಗೆ ಮತ್ತೊಮ್ಮೆ ನಾನು ನನ್ನ ಧನ್ಯವಾದಗಳು ತಿಳಿಸ್ತೀನಿ. ದಯವಿಟ್ಟು ನೀವು ಇನ್ನೂ ನಮ್ಮ ತಾಲೂಕಿನಲ್ಲಿ ಎಷ್ಟು ಬೇಕಾದ್ರೆ ಶಾಲೆ ಮಾಡೋದಕ್ಕೆ ತಾವು ಮುಂದೆ ಬಂದರೆ ನನ್ನ ಸಹಕಾರ ಇರ್ತದೆ. ಈ ರೀತಿ ನನಗೆ ಅವಕಾಶಗಳು ಸಿಗಬೇಕು, ನಿಮ್ಮಂಥವ್ರು ಸಿಕ್ಕರೆ ಇಟ್ಕೊಂಡ್ಬಿಡ್ತೀನಿ ನಾನು ಬಿಡೋದಿಲ್ಲ.
ಈಗಾಗಲೇ ಬಹಳಷ್ಟು ಜನರ ಸಂಪರ್ಕದಲ್ಲಿ ಇದ್ದೇನೆ, ಬೇರೆ ಬೇರೆ ವಿಚಾರಗಳು ನಮ್ಮ ತಾಲೂಕಿಗೋಸ್ಕರ. ಅದರಿಂದ ದಯವಿಟ್ಟು ತಮ್ಮ ಈ ಒಂದು ಕೆಲಸ ಚೆನ್ನಾಗಿ ಆಗಲಿ ಅಂತಕ್ಕಂಥ ಮಾತನ್ನು ಹೇಳಿ, ಇವತ್ತು ಈ ಕೆಲಸಕ್ಕೆ ನಮ್ಮ ಮಂಜುನಾಥ್ ಅವರು ವಿಶೇಷವಾದಂಥ ಏನು ಕಾಳಜಿಯನ್ನು ವಹಿಸಿದ್ದಾರೆ. ಭಾಳಷ್ಟು ಸಾರ್ ಇದು ಕೈ ತಪ್ಪೋಗ್ಬಾರ್ದು ಸಾರ್ ಅಂಥೇಳಿ ಅವ್ರು ಅಳೋದೊಂದು ಬಾಕಿ ಒಂದು. ನಾನು ಹೇಳಿದೆ, ಗಾಬರಿ ಆಗಬೇಡ್ರಿ, ಗಾಬರಿ ಆಗಬೇಡ್ರಿ, ನಾನು ಅಂಥದ್ದೆಲ್ಲ ಬಿಟ್ಕೊಡೋದಿಲ್ಲ ಅಂತ ಹೇಳಿ. ಈಗ ನೋಡಿ, ಮೊನ್ನೆ ಒಂದು ಕೆರೆ ಅಭಿವೃದ್ಧಿಗೆ ಅವ್ರು ಬಂದರು ನನ್ನ ಹತ್ರ. ಅವ್ರು ಯಾರೋ ಹೇಳಿದ್ರು, ಸರ್ ಹಿಂಗೆ ನಿಮ್ಮ ತಕ್ಷಣ ಬರಕ್ಕೆ ಹೇಳಿ ಅಂತ ಹೇಳಿದೆ. ಮತ್ತೆ ಅವ್ರನ್ನ ಮಾತಾಡಿದೆ, ನನ್ನ ಸಂಪೂರ್ಣ ಸಹಕಾರ ಇರ್ತದೆ. ಯಾಕಂದರೆ ಇವತ್ತು ದಾನಿಗಳು ಮುಂದೆ ಬಂದು ಕೆಲಸ ಮಾಡುವಂಥದ್ದೇ ಭಾಳ ಕಷ್ಟ. ನಂಬಿಕೆ ಭಾಳ ಮುಖ್ಯ, ಅವ್ರಿಗೆ ಸಹಕಾರ ಕೊಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಅದರಿಂದ ಊರಿಗೆ ಒಳ್ಳೇದಾಗತ್ತೆ ಅಂತ ಹೇಳಿದ್ರೆ ನಾವು ಮುಂದೆ ನಿಂತು ಅದಕ್ಕೆ ಸಹಕಾರವನ್ನು ನೀಡ್ತಕ್ಕಂಥದ್ದು ಒಬ್ಬ ಜನಪ್ರತಿನಿಧಿಯಾಗಿ ನಮ್ಮ ಕರ್ತವ್ಯ. ಅದರಿಂದ ಆ ಒಂದು ನಿಟ್ಟಿನಲ್ಲಿ ಇದು ಚೆನ್ನಾಗಿ ಆಗಲಿ. ಅದಕ್ಕೇನು ನೀರಿನ ವ್ಯವಸ್ಥೆ ಏನಾದರೂ ಬೇಕಾದರೆ ನಾವು ಅದನ್ನು ಹೇಳಿ ಅರೇಂಜ್ ಮಾಡ್ತೀವಿ. ಹಾಂ, ಮಿನಿಸ್ಟರ್ಗೂ ಹೇಳ್ತೀನಿ, ಕಟ್ಟಡ ಕಟ್ಟುವಂಥದ್ದಕ್ಕೆ ತಮಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡೋಣ.
ಸರ್, ನೀರು ಸರಿಯಾಗಿ
ನಾವು ಈಗ ಏಮಕ್ಕ ಕರೆಂಟು ಫ್ರೀ, ಕರೆಂಟು ನೀರು ಫ್ರೀ ಅಂತ ಹೇಳಿದ್ದಾರೆ. ನೋಡಿಲ್ವಾ ಆದೇಶ ಮುಖ್ಯಮಂತ್ರಿ? ಇಲ್ಲ ರೀ, ಕೊಡಲ್ಲ ರೀ, ಆದೇಶ ಆಗಿದೆ ಬಿಡಿ. ಅದು ನಾನು ಹೇಳ್ತೀನಿ, ಅದು ಹೇಳ್ತೀನಿ ನಾನು, ಬರಕ್ಕೆ ಬಿಡಲ್ಲ, ಫ್ರೀ ಅಂತ ಆದೇಶನೂ ಆಗೋಗಿದೆ. ಆ ರೀತಿ ಇದ್ರೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ತೀವಿ. ಆ ರೀತಿ ಬಿಲ್ ಕೊಟ್ಟರೆ ಹೇಳಿ ನನಗೆ, ಹೇಳಿ ನಾನು ಹೇಳ್ತೀನಿ. ಈಗಲೇ ಉಮಾಶಂಕರ್ಗೆ ಹೇಳ್ತೀನಿ, ನಾನು ಮಾತಾಡಿ ಹೇಳ್ತೀನಿ AWಗೆ. ಈಗ ಸರ್ಕಾರ ಆದೇಶ ಮಾಡಿದೆ, ಭಾಳ ಸ್ಪಷ್ಟವಾಗಿ ಆದೇಶ ಮಾಡಿದೆ, ಆಯ್ತಲ್ಲ, ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ. ಅದರಿಂದ ಶಾಲೆಗಳಲ್ಲಿ ಕರೆಂಟು ನೀರು ಯಾವುದೇ ರೀತಿ ಚಾರ್ಜ್ ಮಾಡೋಂಗಿಲ್ಲ, ಉಚಿತ ಅಂತ ಹೇಳಿದ್ದಾರೆ, ಹೇಳಿದಾರಲ್ವಾ? ಅದನ್ನು ಆದೇಶ ಪಾಲನೆ ಮಾಡಬೇಕಾಗತ್ತೆ, ಪಾಲನೆ ಮಾಡೋಂಗೆ ಮಾಡೋಣ. ಅದರಿಂದ ತಮಗೆಲ್ಲ ರೀತಿ ಸಹಕಾರವನ್ನು ನೀಡ್ತೀನಿ ಅಂತ ಹೇಳಿ, ನಮಗೆ ಕ್ಯಾಬಿನೆಟ್ ಮೀಟಿಂಗು ನಿಗದಿ ಆಗಿಬಿಟ್ಟಿದೆ. 11 ಗಂಟೆಗೆ ನಾನು ಅಲ್ಲಿ ಬೆಂಗಳೂರಲ್ಲಿ ಇರಬೇಕು.